Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ ಒಂದು. ಹುಣ್ಣಿಮೆಯ ಬೆಳದಿಂಗಳನ್ನು ಸೂಸುತ್ತಾ ಬಾನಂಗಳದಲ್ಲಿ ತೇಲುತ್ತಿರುವ ಚಂದಿರ, ಮನೆಯ ಮುಂದಿದ್ದ ಮಲ್ಲಿಗೆ ತೋಟದಲ್ಲಿ ಅರೆಬಿರಿಯುತ್ತಿರುವ ಮೊಗ್ಗುಗಳ ಸುವಾಸನೆ. ಮೈಮರೆತು ಚಂದಿರನನ್ನೇ ದಿಟ್ಟಿಸುತ್ತಿದ್ದ ಅಭಿಷ್ಟನಿಗೆ ಆ ವಾತಾವರಣ ಮನೋಹರವಾಗಿತ್ತು. ಮನದಲ್ಲಿ ತನ್ನೆದೆಯ ಭಾವವನ್ನು ಕದಡಿ ಪ್ರೇಮದಲೆಗಳನ್ನೆಬ್ಬಿಸಿ ಕುಣಿಸಿದವಳ ನೆನಪಾಯಿತು. ಅವಳ ಮೊಗ ಅವನಿಗೆ ಹುಣ್ಣಿಮೆಯ ಚಂದ್ರನ ಬೆಳಗಿನ ಸೊಬಗನ್ನು ತೋರಿಸಿತು. ನೀಳ ಕಂಗಳು, ತೀಡಿರುವ ಹುಬ್ಬು, ಗಿಣಿಯ ಕೊಕ್ಕಿನಂಥ ಮೂಗು, ಪುಟ್ಟ ಬಾಯಿ, ಪಟಪಟನೆ ಬಡಿಯೋ ಕಣ್ರೆಪ್ಪೆ ಎಲ್ಲವೂ ನೆನಪಾದೊಡನೆ ಅವಳಲ್ಲಿ ಮಾತಾಡುವ ಬಯಕೆಯು ಅತಿಯಾಗಿ ಫೋನ್ ತೆಗೆದುಕೊಂಡು ಅವಳ ನಂಬರ್ಗೆ ಕರೆ ಮಾಡಿದನು. ನೀವು ಕರೆ ಮಾಡುತ್ತಿರುವ ಚಂದಾದಾರರು ಬೇರೆ ಕರೆಯಲ್ಲಿ ನಿರತರಾಗಿದ್ದಾರೆ, ದಯವಿಟ್ಟು ಸ್ವಲ್ಪ ಸಮಯದ ಬಳಿಕ ಪುನಃ ಪ್ರಯತ್ನಿಸಿ. ಆ ಕಡೆಯಿಂದ ಕೇಳಿಸುತ್ತಿದ್ದಂತೆ ಇದುವರೆಗೂ ಮೂಡಿದ ಮಧುರ ಭಾವನೆಗಳನ್ನೆಲ್ಲ ಮೂಟೆ ಕಟ್ಟಿ ಕೋಪದ ಕೈಗೆ ಬುದ್ಧಿ ಕೊಟ್ಟು ಬಿಟ್ಟ ಅಭಿಷ್ಟ. ಬಿಟ್ಟು ಬಿಡದೆ ಅವಳಿಗೆ ಪದೇ ಪದೇ ಕರೆ ಮಾಡುತ್ತಲೇ ಇದ್ದವನ ಕೋಪ ಕ್ಷಣ ಕ್ಷಣಕ್ಕೂ ಏರುತ್ತಲೇ ಇತ್ತು. ಎಕ್ಸಾಮ್ ಇದೆ, ಓದ್ಕೋತೀನಿ ಅಂತ ನನ್ನಲ್ಲಿ ಹೇಳಿ ಯಾವನ್ ಜೊತೆ ಮಾತಾಡ್ತಾ ಇದ್ದೆ? ಅವಳು ತಿರುಗಿ ಅವನಿಗೆ ಕರೆ ಮಾಡಿದಾಗ ಒಂದೇ ರಿಂಗಿಗೆ ಕರೆ ಸ್ವೀಕರಿಸಿ ಕೇಳಿದವ ಕೋಪದಲ್ಲಿ ಕುದಿಯುತ್ತಿದ್ದ. ಊರಿನಿಂದ ಅಪ್ಪ ಫೋನ್ ಮಾಡಿದ್ರು, ಮಾತಾಡ್ತಾ ಇದ್ದೆ. ಅವನ ಕೋಪದ ಪರಿಚಯ ಇದ್ದವಳು ತಾಳ್ಮೆಯಿಂದಲೇ ಉತ್ತರಿಸಿದಳು. ಏನ್ ಆಟ ಆಡ್ತಾ ಇದ್ಯಾ? ಇಷ್ಟೊತ್ತಿಗೆ ಅಪ್ಪ ಫೋನ್ ಮಾಡಿದ್ರು ಅಂದ್ರೆ ನಾನು ನಂಬೇಕಾ? ಇದನ್ನೆಲ್ಲ ನನ್ನಲ್ಲಿಟ್ಕೋಬೇಡ. ಅವನ ಮಾತು ಮುಗಿಯುವ ಮೊದಲೇ ಕರೆ ತುಂಡರಿಸಿ ಫೋನ್ನಲ್ಲಿ ಅಪ್ಪನ ಜೊತೆ ಮಾತಾಡಿದ ಸ್ಕ್ರೀನ್ಶಾಟ್ ಜೊತೆಗೆ ಕಾಲ್ ರೆಕಾರ್ಡರ್ನ ಕೂಡ ಅವನಿಗೆ ಕಳುಹಿಸಿ ಫೋನ್ ಸ್ವಿಚ್ ಆಫ್ ಮಾಡಿ ಮಲಗಿದಳು. ಛೆ, ಮಾತಾಡೋಣ ಅಂತ ಕಾಲ್ ಮಾಡಿದ್ರೆ ಮತ್ತೆ ಕೋಪ ಆಯಿತು. ಯಾವಾಗಲೂ ಹೀಗೆ ಮಾಡಿ ನನ್ನ ಕೋಪ ಬರಿಸ್ತಾಳೆ. ಒಮ್ಮೆಲೆ ಏರಿದ ಕೋಪ ಅವಳು ಕಳುಹಿಸಿದ ಸ್ಕ್ರೀನ್ಶಾಟ್ ನೋಡಿ ಒಮ್ಮೆಲೆ ಇಳಿದಿತು. ಯಾಕೆ ಮತ್ತೆ ಜಗಳ ಆಯ್ತಾ? ಫೋನ್ ಸ್ವಿಚ್ ಆಫ್ ಮಾಡಿ ಬೆಡ್ ಮೇಲೆ ಬಿಸಾಕಿದ ಗೆಳತಿಯ ಜೊತೆ ಕೇಳಿದಳು ಸ್ವಾತಿ. ಅದಿದ್ದಿದ್ದೇ ಬಿಡು ಹೇಳಿದಳಾದರೂ ಮನಸ್ಸು ಮುದುಡಿತ್ತವಳದು. ಮತ್ಯಾಕೆ ಬೇಕು, ಬಿಟ್ಬಿಡೆ, ಎಕ್ಸಾಮ್ ಕಡೆ ಗಮನ ಕೊಡು ಸ್ವಾತಿ ಹೇಳಿದಾಗ ಮೌನವಾಗಿ ಕೂತಿದ್ದವಳು ಉತ್ತರಿಸಲಿಲ್ಲ.
ಪ್ರಾದ್ಯಾ ಪ್ರಾದ್ಯಾ ಏನು ಯೋಚನೆ ಮಾಡ್ತಾ ಇದೀಯಾ? ಸ್ವಾತಿ ಕೇಳಿದಾಗ ಅವಳಿಗೆ ಕಾಣಿಸದಂತೆ ಕಣ್ಣೊರೆಸಿಕೊಂಡಳು ಪ್ರಾದ್ಯ. ಇಷ್ಟೊಂದು ಹಿಂಸೆ ಅನುಭವಿಸಿ ಪ್ರೀತಿಸ್ಬೇಕಾ? ಒಂದು ದಿನಾನೂ ಖುಷಿ ನೆಮ್ಮದಿ ಇಲ್ಲ ಅಂದರೆ ಹೇಗೆ? ನೀನು ದಿನ ಹೀಗೆ ಬೇಸರದಲ್ಲಿರೋದನ್ನು ನೋಡೋಕೆ ನಂಗಾಗಲ್ಲ. ನಾನು ನಿನ್ನ ಒಳ್ಳೆಯದಕ್ಕೆ ಹೇಳ್ತಾ ಇದ್ದೀನಿ ಸ್ವಾತಿ ಹೇಳಿದಾಗ ಟೈಮ್ ಆಯಿತು, ಮಲ್ಕೋ ಸ್ವಾತಿ, ಬೆಳಿಗ್ಗೆ ಮಾತಾಡೋಣ ಹೇಳಿದ ಪ್ರಾದ್ಯ ಮುಸುಕೊದ್ದು ಮಲಗಿದಳು. ತಾನು ಹೇಳಿದ್ದು ಅವಳಿಗೆ ಇಷ್ಟವಾಗಲಿಲ್ಲವೇನೋ ಅಂದುಕೊಂಡ ಸ್ವಾತಿ ಕೂಡ ಮತ್ತೆ ಮಾತಾಡಲು ಹೋಗದೆ ಕೋಣೆಯ ದೀಪ ಆರಿಸಿ ಅವಳ ಹಾಸಿಗೆ ಮೇಲೆ ಅಡ್ಡಾದಳು.
ಒಬ್ಳು ಗೆಳತಿಯಾಗಿ ನೀನು ಹೇಳಿದ್ ಸರಿ ಸ್ವಾತಿ, ಆದ್ರೆ ಪ್ರೀತಿ ಅಂದ್ರೆ ಹುಡುಗಾಟ ಅಲ್ಲ ಅಲ್ವಾ? ಬೇಕು ಅಂದಾಗ ಪ್ರೀತಿಸಿ ಬೇಡ ಅಂದಾಗ ಬಿಟ್ಬಿಡೋಕೆ ಒಮ್ಮೊಮ್ಮೆ ನಂಗೂ ಬೇಸರ ಆಗುತ್ತೆ. ಆದ್ರೆ ಅವನೇನು ಅಂತ ನಂಗೆ ಚೆನ್ನಾಗ್ ಗೊತ್ತು. ಒಮ್ಮೆ ನಂಗೆ ಬೇಸರ ಮಾಡಿದ್ರು ಅವನು ನನ್ನನ್ನು ಎಷ್ಟು ಪ್ರೀತಿಸ್ತಾನೆ ಅಂತ ನಂಗೆ ಗೊತ್ತಿದೆ. ಒಮ್ಮೊಮ್ಮೆ ಹಿಂಸೆ ಅನಿಸುತ್ತೆ, ಆದ್ರೂ ಸಹಿಸ್ಕೊಂಡು ಸುಮ್ಮನಾಗ್ತೀನಿ. ನೀನು ಜಾಸ್ತಿ ಯೋಚನೆ ಮಾಡೋಕ್ ಹೋಗ್ಬೇಡ. ನಮ್ಮಿಬ್ಬರ ಕೋಪಕ್ಕೆ ಜಾಸ್ತಿ ಆಯುಷ್ಯ ಇಲ್ಲ, ನಾಳೆ ಎಲ್ಲ ಸರಿ ಹೋಗುತ್ತೆ. ಪ್ರಾದ್ಯ ಹೇಳಿದಾಗ ನಿದ್ದೆ ಹೋಗಿದ್ದ ಸ್ವಾತಿಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಇವಳೊಬ್ಳು ಹಾಸಿಗೆಗೆ ಬೀಳ್ತಾ ಇದ್ದ ಹಾಗೆ ನಿದ್ದೆಗೆ ಜಾರ್ತಾಳೆ. ಒಂದ್ ಲೆಕ್ಕದಲ್ಲಿ ಪರಮಸುಖಿ ಇವಳು. ಗೆಳತಿಯ ಕಡೆ ತಿರುಗಿ ನೋಡುತ್ತಾ ನುಡಿದು ಅವಳು ಕಣ್ಣು ಮುಚ್ಚಿ ನಿದಿರೆಗೆ ಶರಣಾದಳು. ಮಂಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯೊಂದರಲ್ಲಿ ಎರಡನೇ ವರ್ಷದ ಡಿಗ್ರಿ ಓದುತ್ತಿದ್ದ ಪ್ರಾದ್ಯ ಮೂಲತಃ ಮೈಸೂರಿನವಳಾಗಿದ್ದರೆ ಸ್ವಾತಿ ಬೆಂಗಳೂರಿನವಳಾಗಿದ್ದಳು. ಇಬ್ಬರೂ ಹಾಸ್ಟೆಲ್ನಲ್ಲಿ ಒಂದೇ ರೂಮ್ ಹಾಗೆಯೇ ಕಾಲೇಜಿನಲ್ಲೂ ಒಂದೇ ಕ್ಲಾಸ್ನಲ್ಲಿ ಓದುತ್ತಿದ್ದವರ ಮಧ್ಯೆ ಉತ್ತಮ ಸ್ನೇಹ ಬೆಳೆದಿತ್ತು. ಪ್ರಾದ್ಯ ಅಭಿಷ್ಟ ಪರಸ್ಪರ ಪ್ರೀತಿಸಲು ಶುರು ಮಾಡಿ ವರ್ಷವಾಗುತ್ತಾ ಬಂದಿತ್ತು. ಅಭಿಷ್ಟನ ಎಲ್ಲ ಗುಣಗಳು ಅವಳಿಗೆ ಇಷ್ಟವಾಗಿ ಪ್ರೀತಿಸಲು ಪ್ರಾರಂಭಿಸಿದ ಪ್ರಾದ್ಯಾಗೆ ಅವನ ಕೋಪ ಮಾತ್ರ ನುಂಗಲಾರದ ತುತ್ತಾಗಿತ್ತು. ಕಾಡಿಬೇಡಿ ಪ್ರಾದ್ಯನ ಪ್ರೀತಿಸಲು ಒಪ್ಪಿಸಿದ ಅಭಿಷ್ಟ ಅವಳೆಲ್ಲಿಯಾದರೂ ತನಗೆ ಮೋಸ ಮಾಡಿದರೆ ಅನ್ನೋ ಅಪನಂಬಿಕೆಯಲ್ಲೇ ಅವಳ ಮೇಲೆ ರೇಗಾಡುತ್ತಿದ್ದ. ಮುಂಜಾನೆ ನೇಸರನ ಕಿರಣಗಳು ಭೂರಮೆಯನ್ನು ಸ್ಪರ್ಶಿಸುತ್ತಿದ್ದಂತೆ ಎಚ್ಚರಗೊಂಡ ಅಭಿಷ್ಟ ಮುಖ ತೊಳೆದು ಜಾಗಿಂಗ್ ಬಟ್ಟೆ ತೊಟ್ಟು ತಯಾರಾಗಿ ಸದ್ದಾಗದಂತೆ ಬಾಗಿಲು ತೆರೆದು ಹೊರಗಡೆ ಇಟ್ಟ. ರಾತ್ರಿ ಎಷ್ಟೇ ತಡವಾಗಿ ಮಲಗಿದರೂ ಮುಂಜಾನೆ ಐದು ಮೂವತ್ತಕ್ಕೆ ಎದ್ದು ಜಾಗಿಂಗ್ ಹೋಗದೇ ಇದ್ದರೆ ಅವನ ದಿನ ಪೂರ್ಣವಾಗುತ್ತಿರಲಿಲ್ಲ. ಮುಂಜಾನೆ ಹಕ್ಕಿಗಳ ಚಿಲಿಪಿಲಿ ಸದ್ದು ಸಂಗೀತದಂತೆ ಇಂಪಾಗಿ ಕಿವಿಗೆ ಕೇಳಿಸಲು ಮನಸ್ಸು ಪ್ರಫುಲ್ಲವಾಗುತ್ತಿತ್ತು. ಪ್ರಾದ್ಯ ಬಗ್ಗೆ ಯೋಚಿಸುತ್ತಾ ಜಾಗ್ ಮಾಡುತ್ತಿದ್ದವನ ಮೊಗದಲ್ಲಿ ಮುಗುಳು ನಗೆಯೊಂದು ಮೂಡಿತು. ಒಡನೆಯೇ ಇಂದಿನ ರಾತ್ರಿಯ ಬಗ್ಗೆ ನೆನಪಾದಾಗ ಕೋಪ ಉಕ್ಕಿ ಜಾಗಿಂಗ್ ಮುಗಿಸಿ ನಿತ್ಯದ ಅಭ್ಯಾಸದಂತೆ ಎಳನೀರು ಕುಡಿದು ಮನೆ ಕಡೆ ಹೊರಟ. ಸಾರಿ ಪ್ರಾದ್ಯ, ನಿನ್ನೆ ನನ್ನ ಮಾತಿನಿಂದ ನಿಂಗೆ ಬೇಸರ ಆಯ್ತು ಅನ್ಸುತ್ತೆ. ಬೆಳಿಗ್ಗೆ ಎದ್ದು ಓದುತ್ತಾ ಕೂತಿದಾಗ ಇಂದಿನ ರಾತ್ರಿ ಅವಳಾಡಿದ ಮಾತಿನಿಂದ ಪ್ರಾದ್ಯಾಗೆ ಬೇಸರವಾಗಿದೆ ಅಂದುಕೊಂಡು ಕ್ಷಮೆ ಕೇಳಿದಳು ಸ್ವಾತಿ. ಹಾಗೇನಿಲ್ಲ, ನೀನಿನ್ನೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಅದನ್ನೆಲ್ಲ ಬಿಟ್ಟಾಕಿ ಎಕ್ಸಾಮ್ಗೆ ಓದೋದ್ರ ಕಡೆ ಗಮನ ಕೊಡು. ಈ ಸೆಮ್ ಒಂದು ಮುಗಿದ್ಬಿಟ್ರೆ ಮತ್ತೆ ಎರಡು ಸೆಮ್ ಅಷ್ಟೇ. ಡಿಗ್ರಿ ಲೈಫ್ ಕಣ್ಮುಚ್ಚಿ ತೆಗೆಯೋದ್ರೊಳಗೆ ಮುಗಿದೋಗುತ್ತೆ. ಸ್ವಲ್ಪ ದಿನ ಊರಲ್ಲಿ ಅಪ್ಪ ಅಮ್ಮನ ಜೊತೆ ಆರಾಮಾಗಿದ್ದು ಆಮೇಲೆ ಕೆಲಸ ನೋಡ್ಕೊಂಡ್ರಾಯ್ತು, ಖುಷಿಯಲ್ಲಿ ನುಡಿದಳು ಪ್ರಾದ್ಯ. ಮತ್ತೆ ಅಭಿ? ಸ್ವಾತಿ ಕೇಳಿದಾಗ ಓದುತ್ತಿದ್ದ ಪುಸ್ತಕ ಮಡಚಿಟ್ಟು, ಪ್ರೀತಿಸಿದೀನಿ, ಬಿಟ್ಟು ಬಿಡೋಕ್ಕಾಗತ್ತಾ? ಡಿಗ್ರಿ ಮುಗಿತಾ ಇದ್ದಾಗೆ ಅಪ್ಪ ಅಮ್ಮನಲ್ಲಿ ಅಭಿ ವಿಷಯ ಮಾತಾಡ್ತೀನಿ, ಅವನಿಗೂ ಅವನ ಮನೆಯಲ್ಲಿ ಮಾತಾಡೋಕೆ ಹೇಳ್ತೀನಿ, ಅದಕ್ಕೆಲ್ಲ ಇನ್ನೂ ಸಮಯ ಇದೆ. ಈಗ ಎದ್ದು ಕಾಲೇಜ್ಗೆ ರೆಡಿಯಾಗು ಹೇಳಿ ಎದ್ದು ಹೋದಳು ಪ್ರಾದ್ಯ. ಅವನು ನಿಂಗೆ ಕೊಡ್ತಾ ಇರೋ ಟಾರ್ಚರ್ ನೋಡಿದ್ರೆ ಅವಳಷ್ಟಕ್ಕೆ ಹೇಳಿಕೊಂಡು ನಿಟ್ಟುಸಿರು ಬಿಟ್ಟಳು ಸ್ವಾತಿ. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.